ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಹರಪನಹಳ್ಳಿ ಗ್ರಾಮದಲ್ಲಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಪರಿವರ್ತನಾವಾದ ವತಿಯಿಂದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ನೂರ ಮೂವತ್ನಾಲ್ಕನೇ ವರ್ಷದ ಜನ್ಮ ದಿನಾಚರಣೆಯನ್ನು ಅತ್ಯಂತ ವಿಜೃಂಭಣೆಯಿಂದ ಆಚರಿಸಲಾಯಿತು. ಇನ್ನು ಇದೇ ಸಂದರ್ಭದಲ್ಲಿ ಅಂಬೇಡ್ಕರ್ ಅವರ ಪುತ್ಥಳಿಗೆ ಪುಷ್ಪನಮನ ಸಲ್ಲಿಸಲಾಯಿತು. ಹಾಗೆಯೇ ಅರವಂಟಿಕೆ, ಅನ್ನದಾಸೋಹ ಕಾರ್ಯಕ್ರಮ ಸೇರಿದಂತೆ ಸಮಾಜಮುಖಿ ಕಾರ್ಯಕ್ರಮಗಳನ್ನು ಏರ್ಪಡಿಸಲಾಗಿತ್ತು. ಇನ್ನು ಕಾರ್ಯಕ್ರಮದಲ್ಲಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಪರಿವರ್ತನಾ ತಾಲೂಕು ಅಧ್ಯಕ್ಷ ದಲಿತ್ ನಾಗೇಶ್, ಮುಖಂಡರಾದ ಎಸ್ಎಲ್ಎನ್ ರಮೇಶಣ್ಣ, ಎಸ್ಎಲ್ಎನ್ ಮಂಜಣ್ಣ, ಕೊಪ್ಪಾಗೆ ಶ್ರೀನಿವಾಸ್ ಮತ್ತು ರಮೇಶ್, ಮಂಜೇಶ್ ಮಲ್ಲಿಗೆ, ಕೀರ್ತಿ ಮತ್ತಿತರರು ಹಾಜರಿದ್ದರು.
ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಪರಿವರ್ತನವಾದ ಆ, ತಾಲೂಕು ಅಧ್ಯಕ್ಷರಾಗಿ ಆನೇಕಲ್ ತಾಲೂಕು ಅಧ್ಯಕ್ಷರು ದಲಿತ್ ನಾಗೇಶ್ ಅಂತ ನೂರ ಮೂವತ್ತ್ನಾಲ್ಕು ಬಾಬಾ ಸಾಹೇಬ್ ಅಂಬೇಡ್ಕರ್ ಜಯಂತಿ ಮಾಡ್ತಾ ಇದ್ದೀವಿ. ಸರಳವಾಗಿ ಎಲ್ಲ ನಮ್ಮ ಸ್ನೇಹಿತರು, ಆ, ನಮ್ಮ ರಾಜ್ಯಾಧ್ಯಕ್ಷರ ಆಶೀರ್ವಾದ ಗೋವಿಂದರಾಜ್ ಅವರು ಮತ್ತು ನಮ್ಮ ಸ್ನೇಹಿತರು ಆ, ಕೊಪ್ಪಗೇಟು ಶ್ರೀನಿವಾಸ್ ಆಗಿರ್ಬೋದು, ಆ, ರಮೇಶ್ ಅವರಾಗಿರ್ಬೋದು, ಕೊಪ್ಪಗೇಟ್ ಸುರೇಶ್ ಆಗಿರ್ಬೋದು, ಹಲವಾರು ಜನ ಹರಪನಹಳ್ಳಿಯಲ್ಲಿ ಸುಮಾರು ಜನ ರಮೇಶ್ ಅಣ್ಣ ಮತ್ತು ಎಸ್ ಎಲ್ ಎನ್ ಮಂಜು ಮಂಜು ಅವರು ನೇತೃತ್ವದಲ್ಲಿ ಮತ್ತು ನಮ್ಮ ಕಲ್ಬಾಳ ಮುನ್ರಾಜು ಮತ್ತು ಕೋನ್ಸಂದ್ರ ಆನಂದ್ ಅವರು ಹೋಬಳಿ ಅಧ್ಯಕ್ಷರವರು ಅವರ ನೇತೃತ್ವದಲ್ಲಿ ಸಾಧಾರಣವಾಗಿ ಆ, ಬಾಬಾ ಸಾಹೇಬ್ ಅಂಬೇಡ್ಕರ್ ನೂರ ಮೂವತ್ತ್ನಾಲ್ಕನೇ ಹುಟ್ಟುಹಬ್ಬವನ್ನು ಸಾಧಾರಣವಾಗಿ ಆಚರಿಸಿ ಆಚರಿಸಿ ಆ, ಜೈ ಭೀಮ್.
ಇವತ್ತೇನೇನು ಕಾರ್ಯಕ್ರಮ ಮಾಡಿದ್ರಿ ಸರ್ ಜಯಂತಿ ಅಂಗವಾಗಿ?
ಜಯಂತಿ ಅಂಗವಾಗಿ ಎಲ್ಲ ಸೇರಿ ಅನ್ನದಾನ, ಆ, ಸಾಹೇಬ್ರಿಗೆ ಪುಷ್ಪಾಲಂಕಾರ ಹಾಕಿ ಇದು ಮಾಡಿದೀವಿ, ಪೂಜೆ ಮಾಡಿದ್ದೀವಿ. ಅಷ್ಟು. ಮುಂದಿನ ದಿನಗಳಲ್ಲಿ ಇನ್ನೂ ಸ್ವಲ್ಪ ಗ್ರ್ಯಾಂಡಾಗಿ ಮಾಡಬೇಕು ಅನ್ನೋ ಆಸೆ.
ಈ ದಿನ ನಮಗೆ ಹಬ್ಬ ಅಂದರೆ ಅದು ಹೇಳಕ್ಕೆ ಸಾಧ್ಯ ಆಗದಿದ್ದು. ನಮ್ಮ ರಾ ರಾ- ಕರ್ನಾಟಕ ರಾಜ್ಯ ಬಿಟ್ಟು ರಾಷ್ಟ್ರೀಯ ಮಟ್ಟದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ದು ಆ ಉತ್ಸವವನ್ನು ಮಾಡ್ತಾ ಇರೋದು ಮ- ವಿಜೃಂಭಣೆಯಿಂದ ಮಾಡ್ತಾ ಇದ್ದೀವಿ. ಹಾಗೂ ಎಲ್ಲ ನಮ್ಮ ಎಲ್ಲ ಜನಾಂಗದವರು ನಮ್ಮ ಜೊತೆಗೂಡಿ ಎಲ್ಲರೂ ಬಾಬಾ ಸಾಹೇಬ್ ಅಂಬೇಡ್ಕರ್ನ ಪೂಜೆ ಮಾಡಬೇಕು ಅಂತ ನಮ್ಮಲ್ಲಿ ಕಲ್ಕಣೆಯನ್ನು ಕೋರ್ತಾ, ಎಲ್ಲ ಜನಾಂಗದವರು, ಇದು ನಮ್ಮ ಎಸ್ ಸಿ ಎಸ್ ಟಿ ಜನಾಂಗ ಮಾತ್ರ ಸೇರಿದಲ್ಲ ಬಾಬಾ ಸಾಹೇಬ್ ಅಂಬೇಡ್ಕರ್, ಎಲ್ಲ ಜನಾಂಗದವ್ರಿಗೂ ಅವರೊಂದು ದಾರಿದೀಪ. ಹಾಗಾಗಿ ಇವತ್ತು ಹರಪನಹಳ್ಳಿಯಲ್ಲಿ ನಮ್ಮ ನಾಗೇಶಣ್ಣವರ ನೇತೃತ್ವದಲ್ಲಿ ಹರಪನಹಳ್ಳಿಯಲ್ಲಿ ಹಮ್ಮಿಕೊಂಡಿರುವ ಆ ಅನ್ನದಾನ ಆಗಿರ್ಬೋದು, ಎಲ್ಲ ಸಂಘಟನೆ ಲೀಡರ್ಗಳಾಗಿರ್ಬೋದು, ಅವರು ಎಲ್ಲಾರು ಎಲ್ಲರನ್ನು ಒಟ್ಟುಗೂಡಿಸಿ ಇಲ್ಲಿ ನಮ್ಮನ್ನು ಕರೆದಿ ಆ, ಇಲ್ಲಿ ಒಂದು ನಮ್ಮನ್ನ ಇ- ಇಲ್ಲಿ ಕಾರ್ಯಕ್ರಮ ಕರೆದಿದ್ದಕ್ಕೆ ಅವ್ರಿಗೆ ಧನ್ಯವಾದಗಳು.
ಇಡೀ ರಾಜ್ಯಾದ್ಯಂತ ಬಾಬಾ ಸಾಹೇಬರು ಅಂಬೇಡ್ಕರ್ ದಿನಾಚರಣೆಯನ್ನ ಆಚರಣೆ ಮಾಡ್ತಾ ಇದ್ದಾರೆ. ನೂರ ಮೂವತ್ತ ನಾಲ್ಕು ವರ್ಷದ್ದು. ಇಲ್ಲಿ ನಮ್ಮ ದಲಿತ್ನ ನಾಗೇಶ್ ಅಂದ್ಬಿಟ್ಟು ಹೋರಾಟಗಾರರು ಸುಮಾರು ನಲವತ್ತು ದಶಕದಿಂದ ಹೋರಾಟ ಆಯಿತು. ಅದೇ ರೀತಿಯಲ್ಲಿ ಯುವ ಘಟಕ ರಾಜ್ಯಾಧ್ಯಕ್ಷರಂತ ಕೊಪ್ಪ ಗೇಟ್ ಶ್ರೀನಿವಾಸ್ ಅವರು, ಆಮೇಲೆ ಅವರು ಯುವ ಘಟಕ ಉಪಾಧ್ಯಕ್ಷರುಗಳು ಎಲ್ಲರೂ ಸೇರಿ ನಾವು ಅಂಬೇಡ್ಕರ್ ಜಯಂತಿನ ಆಚರಣೆ ಮಾಡ್ತಾ ಇದ್ದೀನಿ. ಹರಪನಹಳ್ಳಿ, ಕೊಪ್ಪ ಗೇಟು, ಸಕ್ಲವಾರ, ಇಡೀ ರಾಜ್ಯಾದ್ಯಂತ ಮಾಡ್ತಾ ಇದ್ದಾರೆ. ನಾವು ಆನೇಕಲ್ ತಾಲೂಕಲ್ಲಿ ರಾಜ್ಯಾದ್ಯಂತ ತಾಲೂಕು ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ ಮಾಡ್ತಾ ಇದ್ದೀರಿ. ಜೈ ಭೀಮ್.